Karnataka ರಾಜ್ಯದಲ್ಲಿರುವ ಅಂತಾರಾಷ್ಟ್ರೀಯ ಮಟ್ಟದ ಏಕೈಕ ಕ್ರಿಕೆಟ್ ಕ್ರೀಡಾಂಗಣವಾದ ಎಂ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅನೇಕ ವಿಶೇಷಗಳಿವೆ. ಹಲವಾರು ವಿಷಯಗಳ ಬಗ್ಗೆ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೇವೆ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯು ಪರಿಸರ ಕಾಳಜಿ ಹೊಂದಿದ್ದು, ಕ್ರಿಕೆಟ್ ಮ್ಯಾಚ್ ನಡೆಯುವಾಗ ಕ್ರೀಡಾಂಗಣದಲ್ಲಿ ಉತ್ಪತ್ತಿಯಾಗುವ ಟನ್ಗಟ್ಟಲೆ ಪ್ಲಾಸ್ಟಿಕ್ ಕಸವನ್ನು ಹೊರಗೆ ಎಸೆಯದೆ ಅದನ್ನು ಮರುಬಳಕೆ ಮಾಡಿ ಪೀಠೋಪಕರಣಗಳನ್ನು ಮಾಡುತ್ತಿದೆ. ಕಸದಿಂದ ರಸ ಮಾಡುವ ಇವರ ಜಾಣ್ಮೆಯ ನಡೆಯನ್ನು ಈ ವಿಡಿಯೋದಲ್ಲಿ ನೋಡೋಣ.
ಈ ಗಾರ್ಬೇಜ್ ಇದೆಯಲ್ಲ ಸರ್, ಈ ಊಟ ಆದಮೇಲೆ ತಿಂಡಿ ಅದೆಲ್ಲ ಇಟ್ಟಿರ್ತಾರೆ ಸರ್, ಅದರ ಅದು ಮ್ಯಾಚ್ ಆಗಿ immediate within few minutes clearance ಆಗ್ತದೆ. This is the most important aspect. Cleaning ಇದೆಯಲ್ಲ ಇಡೀ ಸ್ಟೇಡಿಯಮ್ನಲ್ಲಿ ನೀವು ಬೇಕಾದ್ರೆ ನಾಳೆ ನಾನು
ಅಂದ್ರೆ ಈಗ ಪ್ರೇಕ್ಷಕರು ಬಂದಿರೋರು ತಿಂದಿರ್ತಾರೆ, ತಟ್ಟೆ ಡಸ್ಟ್ಬಿನ್ ಹಾಕೋದು ಹೊರಗಡೆ ಹಾಕಿರ್ಬೋದು.
ಅದಕ್ಕೆಲ್ಲ ವ್ಯವಸ್ಥೆ ಇದೆ ಸರ್. ಅಲ್ಲೊಬ್ಬ ಹೆಲ್ಪ್ ಮೀ ಅಂತ ಒಬ್ಬ ಡೆಸ್ಕ್ ಇದೆ ಸರ್, ಅವ್ರು ಮಾನಿಟರ್ ಮಾಡ್ತಾ ಇರ್ತಾನೆ. ಅಲ್ಲಿ ಹೆಲ್ಪರ್ಸ್ ಇರ್ತಾರೆ, ಅಲ್ಲಿ ಹೊರಗಡೆ ಹಾಕ್ತಾರೆ, ಅದನ್ನು ವಾಪಸ್ ಡಸ್ಟ್ಬಿನ್ನಿಗೆ ಹಾಕ್ತಾರೆ. ಸೊ ಎಲ್ಲ ಕ್ಲೀನ್ಲಿನೆಸ್ ಕಂಪ್ಲೀಟ್ ಇದೆ sir. That is the top priority sir. ನಮ್ಮ ಸ್ಟೇಡಿಯಮ್ನಲ್ಲಿ that is a top priority given. ಎಲ್ಲೂ ಗಲೀಜಿರಬಾರ್ದು ಅಂದ್ಬಿಟ್ಟು ಒಂದು ವ್ಯವಸ್ಥೆ ಮಾಡಿದ್ದೇವೆ sir. We are trying to do the best.
ನಮ್ದು ಇಲ್ಲಿ ಕರ್ತವ್ಯ ಏನಂದ್ರೆ, ಇಲ್ಲಿ ಬರುವ ವೇಸ್ಟ್ನ ಸಾರ್ಟ್ ಮಾಡಿ, ಡಿಫ್ರೆಂಟ್ ಕ್ಯಾಟಗರಿ ಸಾರ್ಟ್ ಮಾಡಿ, ಅದು ನಮ್ಮ ಒಂದು ಫೆಸಿಲಿಟಿ ಇದೆ, MRF ಅಂತ ಹೇಳ್ತೀವಿ, ಅಲ್ಲಿ ನಾವು ತಗೊಂಡೋಗಿ ರೀಸೈಕಲ್ ಮಾಡ್ತೀವಿ.
ಈ ಸ್ಟೇಡಿಯಂ ಅಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದೀವಿ. ಆ ವೆಟ್ ವೇಸ್ಟ್ನ ಸಪ್ರೇಟ್ ಆಗಿ ಮತ್ತೆ ಡ್ರೈ ವೇಸ್ಟ್ ಸಪ್ರೇಟ್ ಆಗಿ ಹಾಕಬೇಕು ಅಂತ ನಮ್ಮ ಪ್ರತಿ ಈಚ್ ಬಿನ್ ಹತ್ರ ನಮ್ಮ ಟೀಮ್ ಮೆಂಬರ್ಸ್ ಒಬ್ಬೊಬ್ರು ನಿಂತ್ಕೊಂಡು ಅವೇರ್ನೆಸ್ ಕೊಡ್ತೀವಿ. ಈಗ ಬಿನ್ ಫಿಲ್ ಆದ್ಮೇಲೆ ನಮ್ಮ ಇನ್ನೊಂದು ಟೀಮ್ ಇರುತ್ತೆ, ಅವರ ವೇಸ್ಟ್ನ ತಗೊಂಡು ಹೋಗ್ಬಿಟ್ಟು ಯೂನಿಟ್ ಅಲ್ಲಿ ವೇಸ್ಟ್ ತಗೊಂಡೋಗಿ ಹಾಕ್ತಾರೆ. ಆಫ್ಟರ್ ಯೂನಿಟ್ ಅಲ್ಲಿ ಹಾಕಿದಾದ್ಮೇಲೆ ಆ ವೇಸ್ಟ್ನ ತಗೊಂಡು ಹೋಗ್ಬಿಟ್ಟು ನಮ್ಮ ಸ್ಟಾಫ್ ಇಲ್ಲೇ ಇರ್ತಾರೆ, ಅವರು ಸೆಗ್ರಿಗೇಷನ್ ಮಾಡ್ತಾರೆ. ಈ ವೇಸ್ಟ್ ಸೆಗ್ರಿಗೇಷನ್ ಅಲ್ಲಿ ನೋಡಿ, ಫುಡ್ ವೇಸ್ಟ್ ಸಪ್ರೇಟ್ ಇರುತ್ತೆ, ಮತ್ತೆ ಪೇಪರ್ ವೇಸ್ಟ್ ಸಪ್ರೇಟ್ ಇರುತ್ತೆ, ಮತ್ತೆ ಕವರ್ ವೇಸ್ಟ್ ಸಪ್ರೇಟ್ ಇರುತ್ತೆ, ಪೇಪರ್ ಕಪ್ ಸಪ್ರೇಟು, ಈ ತರ ಇಂಡಿವಿಜುವಲ್ ಕ್ಯಾಟಗರಿ ವೈಸ್ ಸೆಗ್ರಿಗೇಷನ್ ಮಾಡ್ತಾರೆ.
So what they do is they clean the plastics so that we can able to recover the maximum resource recovery, so we can avoid sending it to a landfill. It is a primary sorting, and this has been happening at here in Chinnaswamy Stadium, and that logistic, the transportation where from Chinnaswamy Stadium it goes to a material recovery facility.
ನಮ್ದು ಐಡಿಯಾ ಏನು ಅಂದ್ರೆ ಝೀರೋ ಲ್ಯಾಂಡ್ ಫಿಲ್, ಯಾವ ಕಸನೂ ಬಂದ್ಬಿಟ್ಟು ಲ್ಯಾಂಡ್ ಫಿಲ್ಗೆ ಹೋಗಬಾರ್ದು. ವೆಟ್ ವೇಸ್ಟ್, ಹಸಿ ಕಸನ ಬಂದ್ಬಿಟ್ಟು ನಾವು ಬಯೋಗ್ಯಾಸ್ ಪ್ಲಾಂಟ್ಗೆ ಹಾಕಿದ್ರೆ ಗ್ಯಾಸ್ ಇದಕ್ಕೆ ಯೂಸ್ ಮಾಡ್ತಾರೆ.
ಡ್ರೈ ವೇಸ್ಟ್ ನ ನಾವು ಅದನ್ನ ಫರ್ದರ್ ರೀಸೈಕಲ್ ಮಾಡಿ ಪ್ರಾಡಕ್ಟ್ಸ್ ಮಾಡ್ತಿದೀವಿ. ಪ್ಲಾಸ್ಟಿಕ್ ಇದನ್ನ ಬಂದ್ಬಿಟ್ಟು ನಾವು ಟೇಬಲ್ಸ್ ಮಾಡ್ತೀವಿ, ಚೇರ್ಸ್ ಮಾಡ್ತೀವಿ, ಮತ್ತೆ ಬೇರೆ ಪ್ರಾಡಕ್ಟ್ಸ್ಗಳು, ಆರ್ಟಿಕ್ರಾಫ್ಟ್ಸ್ ಅಂತ ಮಾಡ್ಬೋದು.